ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದಬ್ರೇಕಿಂಗ್ ನ್ಯೂಸ್. ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ನಾಡಪ್ರಭು ಕೆಂಪೇಗೌಡರ ಸಂಗ್ರಹಾಲಯ ನಿರ್ಮಾಣಕ್ಕೆ 10 ಎಕರೆ ಜಮೀನು ಮಂಜೂರು, ಶೀಘ್ರವೇ ಕಾಮಗಾರಿ ಆರಂಭ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ. ದೇವನಹಳ್ಳಿ ತಾಲೂಕಿನ ಚಪ್ಪರಕಲ್ಲು ಹತ್ತಿರದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾಡಪ್ರಭು ಕೆಂಪೇಗೌಡರ ಮೂಲ ಸ್ಥಳವಾದ ಆವತಿ ಗ್ರಾಮದ ಬಳಿ 10 ಎಕರೆ ಜಮೀನು ಮಂಜೂರು ಆಗಿದ್ದು, ಕೆಂಪೇಗೌಡರ ಜೀವನ ಚರಿತ್ರೆ, ತ್ಯಾಗ, ಹೋರಾಟ, ಸಮಾಜ ಸೇವೆಗಳ ಸಮಗ್ರ ಇತಿಹಾಸವನ್ನ ತಿಳಿಸುವ ಸಲುವಾಗಿ ಅವರ ನೆನಪಿನಲ್ಲಿ ಸ್ಮಾರಕ ಸಂಗ್ರಹಾಲಯ ನಿರ್ಮಿಸಲು ಉದ್ದೇಶಿಸಿದ್ದು, ಶೀಘ್ರ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಎಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಆಗಿರುವಂತಹ, ಅದೇ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಗ್ರಾಮದ ಜಿಲ್ಲಾಡಳಿತ ಭವನದಲ್ಲಿ ಆಡಿಟೋರಿಯಂ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ನಾಡಪ್ರಭು ಶ್ರೀ ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕೆಂಪೇಗೌಡರ ತತ್ವ ಸಿದ್ಧಾಂತಗಳು ಹಾಗೂ ಆದರ್ಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕೆಂಪೇಗೌಡರ ಅಭಿವೃದ್ಧಿಯ ದೂರದೃಷ್ಟಿಯಂತೆ ನಮ್ಮ ಗ್ರಾಮಾಂತರ ಜಿಲ್ಲೆಯು ಕೂಡ ಕೆರೆಗಳ ಅಭಿವೃದ್ಧಿ, ಶಾಲೆಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ, ದೇವಸ್ಥಾನಗಳ ಅಭಿವೃದ್ಧಿಯನ್ನ ಮಾಡಲಾಗುವುದು. ಈಗಾಗಲೇ ಸಿಎಸ್ಆರ್ ಅನುದಾನದಡಿಯಲ್ಲಿ ಶಾಲೆಗಳ ನವೀಕರಣ ಮತ್ತು ಕಟ್ಟಡ ನಿರ್ಮಾಣ ಕಾರ್ಯಗಳು ನಡೆಯುತ್ತಿವೆ. ಮುಂದಿನ ದಿನಗಳಲ್ಲಿ ಪ್ರತಿ ಪಂಚಾಯಿತಿಯ ಶಾಲೆಗಳನ್ನು ಗುಣಮಟ್ಟದ ಶಿಕ್ಷಣದೊಂದಿಗೆ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನ ಪಡಿಸಲಾಗುವುದು ಎಂದು ಸಚಿವರು ಹೇಳಿದರು.
ಜೀವಂತವಾಗಿ ಉಳಿಸೋದಕ್ಕೆ ಸರ್ಕಾರ ಬದ್ಧವಾಗಿದೆ ಮತ್ತು ನಮ್ಮ ಇತಿಮಿತಿಯಲ್ಲಿ ಈ ಜಿಲ್ಲೆಯಲ್ಲಿ ಆ ಕೆಲಸಗಳನ್ನು ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಕೆರೆಗಳನ್ನು ಹೂಳೆತ್ತುವ ಮುಖಾಂತರ ಆ ಕೆರೆಗಳು ಜೀವಂತವಾಗಿದ್ದರೆ ಅವು ಶಾಶ್ವತವಾಗಿ ಕೆಂಪೇಗೌಡರ ಹೆಸರನ್ನ ಹೇಳ್ತವೆ. ರಸ್ತೆಗಳ ನಿರ್ಮಾಣ ಮಾಡಬೇಕು, ದೇವಸ್ಥಾನಗಳಾಗಲಿ ಅವೆಲ್ಲವನ್ನೂ ಕೂಡ ಅವಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಪುನರ್ಜೀವನವನ್ನು ಕೊಟ್ಟು ಅವನ್ನು ಶಾಶ್ವತವಾಗಿ ಉಳಿಸ್ಕೊಂಡು ಇದೇನು ಹೇಳ್ತಾರೆ ಅಂದ್ರೆ, ಸಾಮರಸ್ಯ, ಭ್ರಾತೃತ್ವ ಮತ್ತು ದೈವಭಕ್ತಿ ಮನುಕುಲ ಯಾವ ದಾರಿಯಲ್ಲಿ ನಡೆದರೆ ಈ ಸಮಾಜ ಉತ್ತಮವಾಗಿರ್ತದೆ, ಪ್ರೀತಿ ವಾತ್ಸಲ್ಯತೆ ಬಹಳ ಬದುಕಲಿಕ್ಕೆ ಆಗ್ತದೆ ಅನ್ನೋದಕ್ಕೆ ಇವು ಈ ಶಿಲಾಶಾಸನಗಳು ಮತ್ತು ದೇವಸ್ಥಾನಗಳು ನಮಗೆ ದಾರಿದೀಪವಾಗಿರ್ತದೆ. ಹಿಂದೆ ಚೋಳರು, ಪಾಂಡ್ಯರು, ಚಾಲುಕ್ಯರು, ಹೊಯ್ಸಳರು ಇವರೆಲ್ಲರೂ ಕೂಡ ದಕ್ಷಿಣ ಭಾರತದಲ್ಲಿ ದೇವಸ್ಥಾನಗಳಿಗೆ ಬಹಳಷ್ಟು ಪ್ರಾಮುಖ್ಯತೆ ಇತ್ತು. 5 ಕಿಲೋಮೀಟರ್, 10 ಕಿಲೋಮೀಟರ್ ಅಲ್ಲಿ ದೇವಸ್ಥಾನಗಳು ದಕ್ಷಿಣ ಭಾರತದಲ್ಲಿ, ಅದರಲ್ಲಿ ತಮಿಳುನಾಡಲ್ಲಿ ಕಟ್ಟಿದ್ದಾರೆ. ಅದರ ಮೂಲ ಉದ್ದೇಶ ಏನಂದ್ರೆ, ಎಲ್ಲವೂ ಅವರ ಆಶೀರ್ವಾದದಿಂದ ಆಗ್ತದೆ, ಅವರು ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸ್ತಾರೆ. ಆದ್ರಿಂದ ಅವರು ಹೆಸರು ಸಾವಿರಾರು ವರ್ಷಗಳಾದರೂ ಚಿರಾಗಿದ್ರೆ ಮನುಕುಲಕ್ಕೆ ಅದೊಂದು ದಾರಿದೀಪವಾಗ್ತದೆ ಅಂತ ಆಗಿನ ನೂರಾರು ವರ್ಷಗಳ ಹಿಂದೆ ರಾಜನಾಡದಂತ ಕಾಲದಲ್ಲಿ ಇವನ್ನು ಮಾಡಿದ್ರು. ಅದರಲ್ಲಿ ಕೆಂಪೇಗೌಡರನ್ನ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಅಂತಹ ಕೆಲಸವನ್ನ ಮಾಡಿದ್ದಾರೆ. ದೇವಸ್ಥಾನ ಕಟ್ಟೋದಾಗಲಿ, ಕೆರೆಗಳು ಕಟ್ಟೋದಾಗಲಿ, ಪೇಟೆಗಳನ್ನು ಕಟ್ಟೋದಾಗಲಿ, ವ್ಯಾಪಾರ ಮಾಡೋದ್ರಲ್ಲಾಗಲಿ ಮತ್ತು ಎಲ್ಲ ಸಮಾಜದ ಜನರನ್ನು ಕೂಡ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಯುವಂಥ ಕೆಲಸವನ್ನ ಮಾಡಿರೋದನ್ನ ನಾವು ಇವತ್ತು ಜ್ಞಾಪಕ ಮಾಡ್ತೀವಿ. ಅಂದ್ರೆ ಜೀವನದಲ್ಲಿ ಹೇಗಿರಬೇಕು, ಜೀವನ ಹೇಗೆ ನಡೆಸಬೇಕು, ಯಾವ ರೀತಿ ದೈವಭಕ್ತಿ ಇರಬೇಕು, ಮಾನವ ಕುಲದಲ್ಲಿ ಸಮಾನತೆಯಲ್ಲ ಏನು ಬಸವಣ್ಣವರು ನಮಗೆ ಹೇಳಿ ಹೋಗಿದ್ದಾರೆ. ಸಮಾನತೆ, ಸಾಮಾಜಿಕ ಬದ್ಧತೆ ಇರಬೇಕಾದ್ರೆ ಬಸವಣ್ಣವರ ಪುಸ್ತಕಗಳನ್ನು ಓದಿದಾಗ ಮಾತ್ರ ಸಾಧ್ಯ. ಆ ಕಾಲಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣವರು ಏನು ಚಿಂತನೆಯನ್ನು ಮಾಡಿದರು, ಅದನ್ನು ಕೆಂಪೇಗೌಡರು ಮಾಡಿದರು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಿ ರಾಜಣ್ಣ, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯಲಕ್ಷ್ಮಮ್ಮ, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಸಿ ಮಂಜುನಾಥ, ಕೆಪಿಸಿಸಿ ಸದಸ್ಯ ಜಗನ್ನಾಥ್, ಮಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಪಿ ಮುನಿರಾಜು, ಅಪರ ಜಿಲ್ಲಾಧಿಕಾರಿ ಅಮರೇಶ್ ಹೆಚ್, ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ರಮೇಶ್ ಟೀಕೆ, ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಕೃಷ್ಣಮೂರ್ತಿ ಟಿ, ದೊಡ್ಡಬಳ್ಳಾಪುರ ವಿಭಾಗದ ಡಿವೈಎಸ್ಪಿ ರವಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರವಿಕುಮಾರ್ ಡಿಎಂ, ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಮುದಾಯದ ಮುಖಂಡರಾದ ಕೆಸಿ ವೆಂಕಟೇಗೌಡ, ಬಿ ಮುನೇಗೌಡ, ವಕೀಲರಾದ ಮುನಿರಾಜು, ಒಕ್ಕಲಿಗರ ಸಮುದಾಯದ ಮುಖಂಡರು, ತಾಲೂಕಿನ ಗ್ರಾಮ ಪಂಚಾಯಿತಿಯಿಂದ ನಾಡಪ್ರಭು ಕೆಂಪೇಗೌಡರ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಹಾಗೂ ಹಾಜರಿದ್ದವು. ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಸೇರಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಿ ರಾಜಣ್ಣ ಮಾತುಗಳನ್ನು ಆಡಿದರು.
ಇವತ್ತಿನ ಸಂದರ್ಭದಲ್ಲಿ ನಮ್ಮ ಈ ಭಾಗದ ಜನರನ್ನ ಬೆಳ್ಕೊಳ ಒಕ್ಕಲಿಗರು ಅಂತ ಹೇಳ್ತಾರೆ. ನಮ್ಮನ್ನು ಕರೀತಾ ಇದ್ದಿದ್ದು ಬೆಳ್ಕೊಳ ಒಕ್ಕಲಿಗರು. ಅದರ ಇತಿಹಾಸ ಇದೆ. ರಣಬೈರೇಗೌಡರು ಕಂಚಿಯಿಂದ ಈ ಆವತಿ ಕಡೆ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಸೆಲ್ವನಾಯಕ ಅಂತೇಳಿ ಒಬ್ಬ ಪಾಳ್ಯಗಾರನು ಇವ್ರ ಮೇಲೆ ಅವರ ರಣಬೈರೇಗೌಡರ ಮಗಳನ್ನ ಪ್ರೀತಿ ಮಾಡಕ್ ಹೋಗ್ತಾನೆ, ದೊಡ್ಡವನನ್ನ. ಆದ್ರೆ ಅವ್ರಿಗೆ ಇಷ್ಟ ಇಲ್ಲ, ಆ ಸೆಲ್ವಕುಮಾರನಿಗೆ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆ ದೃಷ್ಟಿಯಿಂದ ಯುದ್ಧ ಮಾಡ್ಬೇಕಂತ ಹೇಳಿ ಕೂಡ ಪ್ರಯತ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಮ್ಮ ರಣಬೈರೇಗೌಡರು ಅವರ ವಂಶಸ್ಥರೆಲ್ಲ ಕೂಡ ನಾವು ಯುದ್ಧ ಮಾಡಿದ್ರೆ ಅನೇಕ ಜನರಿಗೆ ತೊಂದರೆ ಆಗ್ತದೆ, ನಾವು ಮಾಡೋದು ಬೇಡ, ನಾವು ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಕಂಚಿಪುರದಿಂದ ಸೀದಾ ಕೋಲಾರ ಹಿಡಿದು ನಮ್ಮ ಆವತಿ ಕಡೆ ಬರಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಬರಂತ ಸಂದರ್ಭದಲ್ಲಿ ಪಾಲಾರ್ ನದಿ, ಆ ನದಿ ದಾಟ್ಬೇಕಂದ್ರೆ ಬಹಳ ಕಷ್ಟ, ಬಹಳ ರಭಸವಾಗಿ ಇರ್ತದೆ. ಅವ್ರ ಮಗಳಾಗಿರ್ತಕ್ಕಂಥ ದೊಡ್ಡವನು ಏನ್ ಮಾಡ್ತಾರೆ ಅಂತಂದ್ರೆ ಆ ನದಿನ ಪ್ರಾರ್ಥನೆ ಮಾಡ್ಕೊಂತಾರೆ, ತಾಯಿ ಗಂಗಾ ಮಾತೆ, ನಾವು ಹೋಗೋದಕ್ಕೆ ಒಂದು ಅವಕಾಶ ಮಾಡು, ನನ್ನ ಬೆರಳನ್ನ ಕೊಡ್ತೀನಿ, ನನ್ನ ಬೆರಳನ್ನ ತಮಗೆ ಆಹುತಿ ಕೊಡ್ತೀನಿ ಅಂತೇಳಿ ಆ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿದಂತ ಸಂದರ್ಭದಲ್ಲಿ ಆ ನದಿ ಸೈಲೆಂಟ್ ಆಗಿ ದಾರಿಯನ್ನ ಬಿಡ್ತದಂತೆ. ಆ ದಾರಿ ಬಿಟ್ಟ ಮೇಲೆ ಅವರು ನಮ್ಮ ಕೋಲಾರ ಕಡೆಯಿಂದ ಆವತಿಗೆ ಬರ್ತಾರೆ. ಅದೇ ರೀತಿ ಇವರೆಲ್ಲ ಬಂಡಿಗಳಲ್ಲಿ ಬಂದ ಮೇಲೆ ಆ ರಣಬೈರೇಗೌಡರು ಆವತಿಯಲ್ಲಿ ಬಂಡಿಗಳ ಒಂದು ಜಾತ್ರೆ ಮಾಡ್ತಾರೆ. ಅದೇ ರೀತಿ ನಮ್ಮ ಈ ಕಡೆ ಇರ್ತಕ್ಕಂಥ ಎಲ್ಲ ಒಕ್ಕಲಿಗರು ಕೂಡ ಬಂಡಿ ದಾನ ಮಾಡುವಂತ ಕಾರ್ಯಕ್ರಮವನ್ನ ಈಗಲೂ ಕೂಡ ಆ ಪ್ರಯತ್ನದಲ್ಲಿ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ಆ ರಣಬೈರೇಗೌಡರ ಕಾಲದಲ್ಲಿ ಬಂದಿರ್ತಕ್ಕಂಥ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇವತ್ತಿನ ಸಂದರ್ಭದಲ್ಲಿ ನಮ್ಮ ಸಂಘದವರು ಕೃಷ್ಣ ಬೈರೇಗೌಡರು.
ಜಿಲ್ಲಾ ಮಂತ್ರಿ ಆಗಿದ್ದ.
ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್ ಅವರು ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಉತ್ತಮ ಆಡಳಿತ, ಸಮಾಜ ಸೇವಾ ಗುಣ, ಜೀವನಾದರ್ಶವನ್ನ ನಾವೆಲ್ಲರೂ ರೂಢಿಸಿಕೊಳ್ಳುವ ಜತೆಯಲ್ಲಿ ನಮ್ಮೆಲ್ಲರ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ಸರ್ಕಾರ ಹಾಗೂ ಜಿಲ್ಲಾಡಳಿತ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಜಯಂತಿಯನ್ನ ಆಚರಿಸಲಾಗುತ್ತಿದೆ. ಮುಂದಿನ ನೂರಾರು ವರ್ಷಗಳ ದೂರದೃಷ್ಟಿಯನ್ನ ಇಟ್ಟುಕೊಂಡು ನೂರಾರು ಕೆರೆಗಳು, ಕಾಲುವೆಗಳು, ಪಟ್ಟಣಗಳನ್ನು ನಿರ್ಮಿಸಿ ಜನರ ಜೀವನವನ್ನ ರೂಪಿಸಿಕೊಳ್ಳಲು ಬೆಂಗಳೂರು ಮಹಾನಗರವನ್ನ ಕಟ್ಟಿದರು. ಇಂದು ಲಕ್ಷಾಂತರ ಜನರ ಹೊಟ್ಟೆ ಬಟ್ಟೆ ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು.
ಕೂಡ ತಾವೆಲ್ಲರೂ ನೋಡಿದ್ದೀರಿ. ಎಲ್ಲರ ಸಹಕಾರದಿಂದ, ಪರ್ಟಿಕ್ಯುಲರ್ಲಿ ಜಿಲ್ಲಾ ಪಂಚಾಯತ್ ಸಹಕಾರದಿಂದ, ಎಲ್ಲ ಗ್ರಾಮ ಪಂಚಾಯತ್ಗಳಿಂದ, ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಇದ್ದೀರಿ. ಎಲ್ಲ ಪಂಚಾಯತ್ಗಳಿಂದ ತಾವು ರಥಗಳನ್ನು ತಂದಿದ್ದೀರಿ. ಮತ್ತೆ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ರಥದ ಜೊತೆಗೆ. ಅದರ ಉದ್ದೇಶ ಕೆಂಪೇಗೌಡರ ಆದರ್ಶಗಳನ್ನ ನಾವು ಕೂಡ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನುವಂಥದ್ದು. ತಮಗೆ ಗೊತ್ತಿದೆ, ಸುಮಾರು 515 ವರ್ಷಗಳ ಹಿಂದೆ ಕೆಂಪೇಗೌಡರು ಇದ್ದಂಥವ್ರು. ಕೆಂಪೇಗೌಡರು ಅಂದ್ರೆ ನಿಮ್ಗೆ ಎಲ್ಲರೂ ಜ್ಞಾಪಕ ಬರುವಂಥದ್ದು ಆ ಬೆಂಗಳೂರಿನ ನಿರ್ಮಾತೃಗಳು ಅನ್ನುವಂಥದ್ದು. ಬೆಂಗಳೂರಿನ ಬಹಳ ಹಿಂದೆ, 500 ವರ್ಷಗಳ ಹಿಂದೆ, 5 ಶತಮಾನಗಳ ಹಿಂದೆ ಬೆಂಗಳೂರು ಮುಂದೊಂದು ದಿವಸ ಇದು ರಾಜಧಾನಿ ಆಗ್ತದೆ, ಮುಂದೊಂದು ದಿನ ನಮ್ಮ ಸಮಾಜದ ಏಳಿಗೆಗೋಸ್ಕರ ನಮ್ಮ ಜನರ ಒಂದು ದುಡಿಮೆಯನ್ನ ಅಥವಾ ಜೀವನವನ್ನು ಕಲ್ಪಿಸಿಕೊಳ್ಳೋದಕ್ಕೆ ಇದೊಂದು ಕೇಂದ್ರ ಸ್ಥಾನ ಆಗುತ್ತೆ ಅನ್ನುವಂಥದ್ದನ್ನ ಅವರು ಒಂದು ಭವಿಷ್ಯವನ್ನು ಕಂಡಂತವರು. ತಮಗೆ ಗೊತ್ತು, ಕೆಂಪೇಗೌಡರು ನೂರಾರು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು, ಮತ್ತೆ ನೂರಾರು ಪೇಟೆಗಳನ್ನ, ನಗರಗಳನ್ನ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿದ್ರು. ತಾವೆಲ್ಲರೂ ಕೇಳ್ತೀರಿ, ಬಳೆಪೇಟೆ, ನಗರಪೇಟೆ, ಚಿಕ್ಕಪೇಟೆ, ಈ ರೀತಿ ಹೇಳಿ ಪೇಟೆಗಳು ಕೇಳ್ತೀರಿ. ಆ ಎಲ್ಲಾ ಪೇಟೆಗಳು ಅವರ ಒಂದು ಆಡಳಿತದ ಕಾಲದಲ್ಲಿ ಮಾಡಿದಂತ. ಅಂದ್ರೆ ಯಾರ್ಯಾರು ಯಾವ ಯಾವ ವೃತ್ತಿನಲ್ಲಿ ಇದ್ದಾರೆ, ಆ ವೃತ್ತಿಯನ್ನು ಅವರು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆ ಪೇಟೆಗಳನ್ನ, ನಗರಗಳನ್ನ ಅವರು ಸ್ಥಾಪನೆ ಮಾಡಿದ್ರು. ಸೊ ಬಹಳ ಸುಮಾರು ನೂರಾರು ವರ್ಷಗಳ ಒಂದು ದೂರದೃಷ್ಟಿಯನ್ನ ಇಟ್ಟು ಈ ಒಂದು ಬೆಂಗಳೂರನ್ನ ಕಟ್ಟುವಂತ ಕೆಲಸವನ್ನು ಮಾಡಿದ್ರು.
ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷ ಪ್ರೊಫೆಸರ್ ಬಿಎನ್ ಕೃಷ್ಣಪ್ಪ ಅವರು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಸಮಗ್ರ ಜೀವನದ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು.
ರಾಜ್ಯದ ರಾಜಧಾನಿ ಬೆಂಗಳೂರು ಅಂತೇಳಿ ನಾವು ಬಲ್ಲವರಾಗಿದ್ದೇವೆ. ಇಂದು ಬೆಂಗಳೂರು ಕರ್ನಾಟಕದ ಏನು ಜನಸಂಖ್ಯೆ ಇದೆ, ಸುಮಾರು 2 ಕೋಟಿ ಜನಸಂಖ್ಯೆಯಷ್ಟು ಹೊಂದಿದೆ ಅಂತೇಳಿ ನಾವು ಭಾವಿಸಿದ್ದೇವೆ. ವಿಶ್ವದ ಎಲ್ಲ ದೇಶ ವಿದೇಶಗಳಿಂದ ಬಂದು ಎಲ್ಲರೂ ಇಲ್ಲಿ ವಾಸ ಮಾಡುತ್ತಿದ್ದಾರೆ. ಅಂದರೆ ಬೆಂಗಳೂರಿನಲ್ಲಿ ಇವತ್ತು ಶೇಕಡ 50ಕ್ಕಿಂತಲೂ ಹೆಚ್ಚಾಗಿ ಹೊರದೇಶದವರು, ಹೊರ ರಾಜ್ಯದವರೇ ಬಂದು ವಾಸ ಮಾಡುತ್ತಿರುವುದನ್ನು ನಾವು ಕಂಡಿದ್ದೇವೆ. ಇಂತಹ ನಾಡಿನಲ್ಲಿ ವಿಶೇಷವಾಗಿ ಹಲವು ಸಂಸ್ಕೃತಿಗಳು, ಹಲವು ಭಾಷೆಗಳು, ಹಲವು ಜನಾಂಗದವರು ಸಹ ಇದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಂಡು ಪ್ರಗತಿಯ ದಾಪುಗಾಲು ಆಗ್ತಿದೆ ನಮ್ಮ ಬೆಂಗಳೂರು. ವಿಶ್ವದಲ್ಲಿಯೇ, ಏಷ್ಯಾ ಖಂಡದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವ ಊರು ಬೆಂಗಳೂರು ಎಂಬ ಖ್ಯಾತಿಗೆ ಪಾತ್ರವಾಗಿದೆ.
ಈ ವೇಳೆ ಕೆಂಪೇಗೌಡರ ಕುರಿತು ಶಾಲಾ ಕಾಲೇಜುಗಳಲ್ಲಿ ಏರ್ಪಡಿಸಿದ್ದ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಯಿತು.
SSLC ವಿಭಾಗದಲ್ಲೂ ನಮ್ಮ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಇದ್ದಾರೆ, ಅವರನ್ನು ಸಂಪರ್ಕಿಸಿ. ವಿದ್ಯಾರ್ಥಿಗಳು ಬರಬೇಕು. ಕಾರ್ಯಕ್ರಮವನ್ನು ದೀಪಕ್ ಅವರು ನಡೆಸುವರು.
ಧನ್ಯವಾದ ಸರ್. ಕೆಂಪೇಗೌಡ ಅಂತ ಹೆಸರಾಗಿದೆ. ಕನ್ನಡದ ವಿಜಯನಗರದ ಸಾಮ್ರಾಜ್ಯದ ವಿದ್ಯಾವಂತರು, ಯಶಸ್ವಿ ಆಡಳಿತಗಾರರಲ್ಲಿ ಒಬ್ಬರಾಗಿದ್ದ ಕೆಂಪೇಗೌಡರ ವಂಶಸ್ಥರ ಹಾಗೂ ಸಮುದಾಯದ ಬುದ್ಧಿ ಇಲಾಖೆಯ ಪದವಿ ಪೂರ್ವ ಶಿಕ್ಷಣ ವಿಭಾಗದಿಂದ ಬಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಇಲಾಖೆಯ ಪದವಿ ಪೂರ್ವ ಶಿಕ್ಷಣ ವಿಭಾಗದಿಂದ ಬಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈಗ.
news karnataka 1 ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.